ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹ ಸಹಿತವಾಗಿ ಎಲ್ಲವನ್ನ ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಹೇಳಬಹುದು ಸ್ವಂತ ಮಕ್ಕಳು ಎಂದು. ಈ ಹಳೆಯ ಪ್ರಪಂಚದಿಂದ ಈಗ ತಮ್ಮ ಬುದ್ಧಿ ದೂರವಾಗಬೇಕಾಗಿದೆ. ಪ್ರಶ್ನೆ: ತಂದೆಯ ಜ್ಞಾನ ಯಾವ ಮಕ್ಕಳ ಬುದ್ಧಿಯಲ್ಲಿ ಸಹಜವಾಗಿ ಕುಳಿತುಕೊಳ್ಳುತ್ತೆ? ತಂದೆಯ ಜ್ಞಾನ ಎಂತಹ ಮಕ್ಕಳ ಬುದ್ಧಿಯಲ್ಲಿ ಸಹಜವಾಗಿ ಕುಳಿತುಕೊಳ್ಳುತ್ತೆ? ಉತ್ತರ: ಯಾರು ಬಡ ಮಕ್ಕಳಿರುತ್ತಾರೆ, ಯಾರು ನಷ್ಟ ಮೋಹ ಆಗಿರ್ತಾರೆ, ಮೋಹ ನಷ್ಟ ಆಗಿರುತ್ತೆ ಮತ್ತು ಬುದ್ಧಿ ವಿಶಾಲವಾಗಿರುತ್ತೆ, ಅಂತಹವರ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಸಹಜವಾಗಿ ಕುಳಿತುಕೊಳ್ಳುತ್ತೆ. ಬಾಕಿ ಯಾರ ಬುದ್ಧಿಯಲ್ಲಿರುತ್ತೆ ನಮ್ಮ ದುಡ್ಡು, ನಮ್ಮ ಹಣ, ನಮ್ಮ ಪತಿ, ನಮ್ಮ ಪರಿವಾರ, ಇದೆಲ್ಲ ಯಾರ ಬುದ್ಧಿಯಲ್ಲಿರುತ್ತೆ ಅವರು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಶ್ರೇಷ್ಠ ಪದವಿಯನ್ನು ಪಡೆಯಲು ಆಗುವುದಿಲ್ಲ. ತಂದೆಗೆ ಮಕ್ಕಳಾದ ನಂತರವೂ ಸಹ ಲೌಕಿಕ ಸಂಬಂಧಗಳನ್ನು ನೆನಪು ಮಾಡುವುದು ಅಂದರೆ ಅರ್ಥ ಕಚ್ಚಿ ನಿಶ್ಚಿತಾರ್ಥ ಆಗಿದೆ. ಅಂತಹವರಿಗೆ ಮಲತಾಯಿ ಮಕ್ಕಳೆಂದು ಹೇಳಲಾಗುವುದು. ಅವರು ಸ್ವಂತ ಮಕ್ಕಳಾಗಿರಲು ಸಾಧ್ಯವಿಲ್ಲ. ಗೀತೆ: ಸತ್ತರು ನಿಮ್ಮ ಮಡಿಲಲ್ಲಿ ಬಾಬಾ, ಬದುಕಿದರು ನಿಮ್ಮ ಮಡಿಲಲ್ಲಿ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಗೀತೆಯ ಅರ್ಥವನ್ನಂತೂ ತಮಗೆ ತಾವೇ ತಿಳಿದುಕೊಂಡಿದ್ದೀರಾ. ಈಗ ಬದುಕಿದ್ದಂತೆಯೇ ಬಂದು ತಂದೆಗೆ ಮಕ್ಕಳಾಗುವುದು ಮತ್ತು ಹಳೆಯ ಪ್ರಪಂಚ ಯಾವುದಕ್ಕೆ ರವರವ ನರಕ ಎಂದು ಹೇಳಲಾಗಿದೆ ಅದನ್ನು ಮರೆಯಬೇಕು ಮತ್ತು ಬಿಡಬೇಕಾಗಿದೆ. ರವರವ ನರಕವನ್ನು ಮರೆತು ಸ್ವರ್ಗವನ್ನು ನೆನಪು ಮಾಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಮ್ಮ ತಂದೆಯನ್ನು ನೆನಪು ಮಾಡಬೇಕು. ಹಳೆಯ ಪ್ರಪಂಚ ಬುದ್ಧಿಯಿಂದ ದೂರವಾಗಬೇಕು. ಅದಕ್ಕಾಗಿ ಪುರುಷಾರ್ಥ ಬೇಕು. ಇದಾಗಿದೆ ಜನ್ಮ ಜನ್ಮಾಂತರದ ಕರ್ಮ ಬಂಧನ. ಒಂದು ಜನ್ಮದ್ದು ಅಲ್ಲ, ಜನ್ಮ ಜನ್ಮಾಂತರದ ಕರ್ಮ ಬಂಧನವಾಗಿದೆ. ಎಷ್ಟೊಂದು ಪಾಪ, ಯಾ ವಿಧ ವಿಧವಾಗಿ ಎಷ್ಟು ಪಾಪ ಮಾಡ್ತಾರೆ, ಯಾರ್ಯಾರ ಜೊತೆಯಲ್ಲಿ ಮಾಡ್ತಾರೆ, ಈ ಎಲ್ಲ ಜನ್ಮಗಳನ್ನು ತಗೊಂಡು ಭೋಗಿಸ್ಬೇಕಾಗತ್ತೆ. ಈ ಕರ್ಮ ಬಂಧನದ ಪ್ರಪಂಚವನ್ನು ಮರೆಯಬೇಕು. ಇದು ಕೊಳಕಿನ ಪ್ರಪಂಚವಾಗಿದೆ, ಪತಿತ ಶರೀರ ಅಲ್ವಾ? ಇದರ ಜೊತೆಯಲ್ಲಿ ಮೋಹ ತೆಗೆಯಬೇಕು. ಬಡವರ ಮೋಹ ಸಹಜವಾಗಿ ಅಳಿಸಿ ಹೋಗುತ್ತೆ, ಶ್ರೀಮಂತರಿಗೆ ಕಷ್ಟ ಅನ್ಸುತ್ತೆ, ಮೋಹ ಬಿಡೋದಿಲ್ಲ. ಅವ್ರು ತಿಳ್ಕೊಳ್ತಾರೆ ನಾವು ಸ್ವರ್ಗದಲ್ಲಿ ಸುಖಿಗಳಾಗಿ ಕುಳಿತಿದ್ದೇವೆ, ಬಡವರು ದುಃಖಿಗಳಾಗಿದ್ದಾರೆ ಎಂದು. ಹಾಗೆ ನೋಡಿದ್ರೆ ಪೂರ್ತಿ ಭಾರತ ಬಡ ಆಗಿದೆ.
ಮತ್ತು ಅದರಲ್ಲಿಯೂ ಕೂಡ ಯಾರು ಬಡವರಿದ್ದಾರೆ ಅವರು ತಕ್ಷಣ ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಅವರಿಗೋಸ್ಕರ ತಂದೆ ಬಂದಿದ್ದಾರೆ. ಬಡವರಿಗೆ ಜಾಸ್ತಿ ಆಸ್ತಿ ಸಿಗತ್ತೆ. ಎಲ್ಲ ಸೆಂಟರ್ಸಲ್ಲಿ ನೋಡಿ ಶ್ರೀಮಂತರು ಯಾರಾದರೂ ಕಷ್ಟಕರವಾಗಿ ಬಲ್ ಬರ್ತಾರೆ, ಜ್ಞಾನದಲ್ಲಿ ನಿಲ್ತಾರೆ. ಸ್ತ್ರೀಯರು ಕೂಡ ಬಡ ಮನೆತನದವರೇ ಬರ್ತಾರೆ. ಧನವಂತರಿಗಂತೂ ಪತಿಯಿಂದ ಸುಖ ಸಿಗ್ತಾ ಇರತ್ತೆ. ಅದಕ್ಕೋಸ್ಕರ ಅವರ ಜೊತೆಯಲ್ಲಿ ಬುದ್ಧಿ ಮುರಿಯುವುದಿಲ್ಲ. ಅವರ ಜೊತೆಯಲ್ಲಿ ಲೌಕಿಕದ ಪರಿವಾರದ ಜೊತೆಯಲ್ಲಿಯೇ ಬುದ್ಧಿ ಜೋಡಣೆಯಾಗಿರತ್ತೆ. ಬಡವರೇ ಜ್ಞಾನವನ್ನು ತಗೊಳ್ತಾರೆ. ತಂದೆ ಇರುವುದೇ ಬಡವರ ಬಂಧು. ಯಾವ ತಂದೆಯನ್ನ ಎಲ್ಲರೂ ನೆನಪು ಮಾಡುತ್ತಾರೆ ಆ ತಂದೆ ಬಡವರ ಬಂಧುವಾಗಿದ್ದಾರೆ. ಆದರೆ ಡ್ರಾಮಾನುಸಾರವಾಗಿ ಭಕ್ತರು ಭಗವಂತನನ್ನ ತಿಳಿದುಕೊಂಡಿಲ್ಲ. ಭಗವಂತ ಅಂತೂ ಭಕ್ತರ ರಕ್ಷಕ ಆಗಿದ್ದಾರೆ. ಭಕ್ತಿಯ ಫಲವನ್ನ ಕೊಡುವವರು ಸದ್ಗತಿ ದಾತ ಒಬ್ಬ ತಂದೆಯಾಗಿದ್ದಾರೆ. ತಾವು ಮಕ್ಕಳು ತಂದೆಯ ಮೂಲಕ ಈಗ ಜ್ಞಾನದ ಮಾತುಗಳನ್ನು ಕೇಳುತ್ತಿದ್ದೀರಾ. ಯಾರ ಬುದ್ಧಿ ವಿಶಾಲವಾಗಿರುತ್ತೆ, ಮೋಹ ನಷ್ಟ ಆಗಿರುತ್ತೆ, ಅಂತಹ ಮಕ್ಕಳ ಬುದ್ಧಿಯಲ್ಲಿಯೇ ಈ ಜ್ಞಾನ ಕುಳಿತುಕೊಳ್ಳುವುದು. ತಂದೆ ಹೇಳ್ತಾರೆ, ಯಾರ ಬುದ್ಧಿಯಲ್ಲಿ ಇರುತ್ತೆ ನಮ್ಮ ಪತಿ, ನಮ್ಮ ಮಕ್ಕಳು, ನಮ್ಮ ಹಣ, ನಮ್ಮ ಪರಿವಾರ, ಅಂತಹವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಆಗುವುದಿಲ್ಲ. ಪದವಿಯನ್ನು ಅವರೇ ಪಡೀತಾರೆ. ಯಾರು ರಚಯಿತ ಮತ್ತು ರಚನೆಯ ಪರಿಚಯವನ್ನು ಕೊಡ್ತಾರೆ. ತಂದೆಯನ್ನ ಗುರುತಿಸಿದ ಹೊರತು ಆಸ್ತಿಯನ್ನ ಹೇಗೆ ಪಡೆಯಲಾಗುವುದು? ಪ್ರಿಯತಮನನ್ನ ಕೇವಲ ಪ್ರಿಯತಮ ಅಂತ ಹೇಳುವುದರಿಂದ ಲಾಭ ಇಲ್ಲ ಅಲ್ವಾ? ಗುರುತಿಸ್ಬೇಕು, ತಿಳ್ಕೊಳ್ಬೇಕು. ಸುಮ್ಮನೆ ಗುರುತಿಸದೆ ತಿಳಿದುಕೊಳ್ಳದೆ ಪ್ರಿಯತಮನ ಜೊತೆಗೆ ನಿಶ್ಚಿತಾರ್ಥ ಹೇಗಾಗ್ಬಿಡತ್ತೆ? ಹೇಗೆ ಕನ್ಯೆಗೆ ನಿಶ್ಚಿತಾರ್ಥ ಆಗತ್ತೆ ಅಂದಾಗ ಅವರಿಗೆ ಚಿತ್ರವನ್ನು ತೋರಿಸ್ತಾರೆ. ಇಂಥವರ ಮಗ ಇದ್ದಾರೆ, ಇವರು ಇಂತಹ ಕರ್ತವ್ಯವನ್ನು ಮಾಡ್ತಾರೆ, ಇಂತಹ ಜಾಬ್ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಮೊದಲೆಲ್ಲ ತೋರಿಸ್ತಾ ಇರಲಿಲ್ಲ, ಹಾಗೆ ವಿವಾಹ ಮಾಡ್ತಾ ಇದ್ರು. ಆದರೂ ಕೂಡ ಅವರ ಕರ್ತವ್ಯವನ್ನು ಹೇಳುತ್ತಾ ಇದ್ರು. ಇಲ್ಲಿ ಕೆಲವು ಕೆಲವು ಮಕ್ಕಳು ತಮ್ಮ ತಂದೆಯನ್ನ ಪ್ರಿಯತಮನನ್ನೇ ತಿಳ್ಕೊಂಡಿಲ್ಲ ಅಂದಾಗ ಹೇಗೆ ನಿಶ್ಚಿತಾರ್ಥ ಆಗುವುದು? ನಂಬರ್ ವಾರ್ ಅಲ್ವಾ? ಕೆಲವರದಂತೂ ಕಚ್ಚಾ ನಿಶ್ಚಿತಾರ್ಥ ಆಗಿದೆ ಬಾಬರವ್ರ ಜೊತೆಗೆ. ಪಾರಲೌಕಿಕ ಪ್ರಿಯತಮನನ್ನ ನೆನಪು ಮಾಡುವುದೇ ಇಲ್ಲ. ಲೌಕಿಕ ಪ್ರಿಯತಮನನ್ನ, ಲೌಕಿಕ ಸಂಬಂಧಿಕರನ್ನ ನೆನಪು ಮಾಡುತ್ತಾ ಇರುತ್ತಾರೆ. ಅಂದರೆ ಅರ್ಥ ಕಚ್ಚಾ ನಿಶ್ಚಿತಾರ್ಥ ಆಗಿದೆ ಅಲ್ವಾ? ಅವರಿಗೆ ಮಲತಾಯಿ ಮಕ್ಕಳೆಂದು ಹೇಳಲಾಗುವುದು. ಯಾರು ಪಕ್ಕಾ ಇರ್ತಾರೆ ಅವರಿಗೆ ಸ್ವಂತ ತಾಯಿ ಮಕ್ಕಳೆಂದು ಹೇಳಲಾಗುವುದು. ಸ್ವಂತ ಮಕ್ಕಳಂತೂ ಬಹಳ ಕಡಿಮೆ ಇದ್ದಾರೆ. ಬಟ್ಟಿಯಲ್ಲಿ ಇಷ್ಟೊಂದು ಜನ ಬಂದರು, ಕೆಲವರು ಕಚ್ಚಾನೂ ತಯಾರಾದರು ಅಲ್ವಾ? ತಮ್ಮ ಪ್ರಿಯತಮನನ್ನ ಗುರುತಿಸ್ಲೇ ಇಲ್ಲ.
ಶಿವ ತಂದೆಯನ್ನ ಗುರುತಿಸ್ಲೇ ಇಲ್ಲ. ಹೇಗೆ ಪಾದರಸ ಕೈಯಲ್ಲಿ ನಿಲ್ಲೋದಿಲ್ಲ ಅಲ್ವಾ, ಹಾಗೆಯೇ ನೆನಪು ಸಹ ಅಷ್ಟು ಕಷ್ಟವಾಗಿದೆ. ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತಾರೆ. ಇಪ್ಪತ್ತೈದು ಮೂವತ್ತು ವರ್ಷದವರು ಸಹ ಪೂರ್ಣವಾಗಿ ನೆನಪು ಮಾಡುವುದಿಲ್ಲ. ನಿಮಗೆ ಗೊತ್ತಿದೆ, ಪಾರಲೌಕಿಕ ಪ್ರಿಯತಮ ಸ್ವರ್ಗದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಮಹಾರಾಜ ಮಹಾರಾಣಿಯರನ್ನಾಗಿ ಮಾಡುತ್ತಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಿಳಿಸುವವರಿದ್ದಾರೆ. ಪ್ರಿಯತಮೆಯರಿಗೆ ಇಷ್ಟು ತಿಳಿಸ್ಕೊಡ್ತಾರೆ, ಆದರೂ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಬುದ್ಧಿ ಹಳೆಯ ಪ್ರಪಂಚದ ಸಂಬಂಧಗಳಲ್ಲೇ ಅಲೆದಾಡುತ್ತಿರುತ್ತದೆ, ತಿಳಿದುಕೊಳ್ಳುವುದೇ ಇಲ್ಲ ನಾನು ಬಂಧನದಲ್ಲಿದ್ದೇನೆ. ಸಂಬಂಧ ಅಂತೂ ಒಬ್ಬ ತಂದೆಯ ಜೊತೆಗೆ ಬೇಕಾಗಿದೆ, ಬಾಕಿ ಎಲ್ಲ ಬಂಧನವಾಗಿದೆ. ಮಕ್ಕಳಿಗೆ ತಿಳಿಸಲಾಗುವುದು, ಒಬ್ಬ ತಂದೆಯ ಜೊತೆ ಸಂಬಂಧವನ್ನ ಇಟ್ಟುಕೊಳ್ಳಿ, ಅವರು ನಿಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಶಿಕ್ಷಣವನ್ನ ಕೊಡುತ್ತಾರೆ. ತಮಗೆ ಗೊತ್ತು, ಅರ್ಧ ಕಲ್ಪ ಜ್ಞಾನದ ಕಾಂಡ, ಅರ್ಧ ಕಲ್ಪ ಭಕ್ತಿ ಕಾಂಡ. ಜ್ಞಾನಕಾಂಡದಲ್ಲಂತೂ ಇಪ್ಪತ್ತೊಂದು ಜನ್ಮಗಳ ಆಸ್ತಿ ಸಿಗುವುದು. ಅಲ್ಲಂತೂ ಸತೋ ಪ್ರಧಾನರಿರುತ್ತೇವೆ. ನಂತರ ಸತೋಯಿಂದ ಕೆಳಗೆ ಸತೋ ಪ್ರಧಾನರಿಂದ ಸತೋನಲ್ಲಿ ಬರುತ್ತೇವೆ, ನಂತರ ಸತೋಯಿಂದ ರಜೋನಲ್ಲಿ ಬರುತ್ತೇವೆ. ಯಾವಾಗ ಸತೋ ಪೂರ್ಣವಾಗತ್ತೆ, ಜ್ಞಾನ ಪೂರ್ಣವಾಗತ್ತೆ, ಜ್ಞಾನದ ಪ್ರಾಲಬ್ಧ ಪೂರ್ಣವಾಗತ್ತೆ. ದ್ವಾಪರ ಯುಗದಿಂದ ಭಕ್ತಿ ಪ್ರಾರಂಭವಾಗತ್ತೆ. ಅದು ಕೂಡ ಮೊದಲು ಸತೋ ಪ್ರಧಾನ ಭಕ್ತಿ ಇರತ್ತೆ, ಅನಂತರ ಭಕ್ತಿಯು ಕೂಡ ಸತೋ ರಜೋ ತಮೋನಲ್ಲಿ ಬರತ್ತೆ. ವೈಭಿಚಾರಿ ಆಗುವುದರಿಂದ ಭಕ್ತಿಯು ಕೂಡ ಮತ್ತೆ ಬೀಳುತ್ತಾ ಹೋಗುವುದು. ಈಗ ಇದನ್ನು ತಿಳಿದುಕೊಳ್ಳಬೇಕಾಗಿದೆ ಮತ್ತು ಅನ್ಯರಿಗೂ ತಿಳಿಸಬೇಕು. ಬಹಳ ಸಹಜವಾಗಿದೆ. ತಾವು ಮಕ್ಕಳು ರವರವ ನರಕದ ಜೊತೆ ಸಂಬಂಧವನ್ನು ಮುರಿದು ಒಬ್ಬ ತಂದೆಯ ಜೊತೆ ಇಟ್ಟುಕೊಳ್ಳಬೇಕಾಗಿದೆ. ಒಬ್ಬ ತಂದೆಯ ಜೊತೆ ಸಂಬಂಧ ಇಟ್ಟುಕೊಳ್ಳುವ ಅಭ್ಯಾಸ ಮಾಡಿರಿ. ತಂದೆಯನ್ನ ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಬಡವರಂತೂ ಒಳ್ಳೆಯ ಪರಿಶ್ರಮ ಪಡುತ್ತಾರೆ. ಬಲಿಹಾರಿ ಬಡವರದಾಗಿದೆ. ತಂದೆಯೂ ಸಹ ಬಡ ಮಕ್ಕಳಿಗೆ ಬಲಿಹಾರಿ ಆಗುತ್ತಾರೆ. ಪ್ರಾರಂಭದಲ್ಲಿ ಎಷ್ಟೊಂದು ಜನ ಗೋಪಾಣ್ಣಂದಿರಿದ್ದರು, ಎಷ್ಟು ಜನ ಮಾತೆಯರಿದ್ದರು, ಎಷ್ಟು ಜನ ಸಮಾಪ್ತಿಯಾದರು, ಬಾಕಿ ಸ್ವಲ್ಪ ಜನ ಅಷ್ಟೇ ಉಳಿದುಕೊಂಡರು. ಮಾತೆಯರು ಸಹ ಸ್ವಲ್ಪ ಇದ್ ಉಳ್ಕೊಂಡ್ರು. ಹಾ, ಕೆಲವ್ರು ಕೆಲವರು ಶ್ರೀಮಂತರ ಮನೆತನದವರು ಕೂಡ ಉಳ್ಕೊಂಡ್ಬಿಟ್ಟಿದ್ದಾರೆ, ಬಾಬನ್ ಮಕ್ಕಳಾಗಿಯೇ ಇದ್ದಾರೆ. ಹೇಗೆ ಕ್ವೀನ್ ಮದರು, ದೇವಿ ಇವರೆಲ್ಲ.
ಈಗ ನಿಮಗೆ ಮೂಲ ಮಾತು ತಿಳಿಸಬೇಕಾಗಿದೆ. ಯಾವ ಭಗವಂತನನ್ನ ಎಲ್ಲರೂ ನೆನಪು ಮಾಡುತ್ತಾರೆ ಅವರ ಪರಿಚಯ ಏನಾಗಿದೆ? ಪತಿತ ಪಾವನ ತಂದೆ ಯಾವ ರಾಜಯೋಗವನ್ನು ಕಲಿಸಿ ನರನಿಂದ ನಾರಾಯಣ ಮಾಡುತ್ತಿದ್ದಾರೆ ಅವರನ್ನ ತಿಳಿದುಕೊಳ್ಳಲಿಲ್ಲವೆಂದರೆ ತಾವು ಪಾಪವೇ ಮಾಡುತ್ತಿರುತ್ತೀರಾ, ತಂದೆಗೆ ನಿಂದನೆಯನ್ನ ಮಾಡುತ್ತಲೇ ಇರುತ್ತೀರಾ. ಸಮ್ಮೇಳನಗಳಂತೂ ಬಹಳಷ್ಟು ಆಗುತ್ತಿರುತ್ತವೆ. ಅಲ್ಲಿಯೂ ಕೂಡ ತಿಳಿಸುವಂತಹವರು ಬಹಳ ತೀಕ್ಷ್ಣವಾಗಿ ಇರಬೇಕಾಗಿದೆ. ತಿಳಿಸಬೇಕು, ತಾವು ವೇದಗಳ ಮಹಿಮೆಯನ್ನು ತಿಳಿದುಕೊಂಡಿದ್ದೀರಾ, ಆದರೆ ಇದರಿಂದ ಯಾವುದೇ ಲಾಭ ಇಲ್ಲ. ಲಾಭವಂತೂ ಒಬ್ಬ ತಂದೆಯಿಂದಲೇ ಆಗುವುದು, ಅದನ್ನು ನಾವು ತಿಳಿದಿದ್ದೇವೆ. ತಾವು ತಿಳಿದುಕೊಂಡಿಲ್ಲ, ಬನ್ನಿ ನಾವು ನಿಮಗೆ ತಿಳಿಸುತ್ತೇವೆ. ತಂದೆಯ ಪರಿಚಯವಿಲ್ಲದೆ ಆಸ್ತಿ ಹೇಗೆ ಸಿಗುವುದು? ತಂದೆಯ ಆಸ್ತಿಯಾಗಿದೆ ಮುಕ್ತಿ, ಜೀವನ್ಮುಕ್ತಿ, ಗತಿ, ಸದ್ಗತಿ. ಈ ಅಕ್ಷರವನ್ನ ತಂದೆಯೇ ತಿಳಿಸುತ್ತಾರೆ. ತಾವು ಮಕ್ಕಳಿಗೆ ನೆನಪಿರಬೇಕು. ಮತ್ತೆ ಯಾವುದೇ ವಸ್ತುವಿನಿಂದ ಲಾಭ ಇಲ್ಲ. ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಳ್ಳಬೇಕಾಗಿದೆ. ಇದರಲ್ಲಿಯೇ ಅರ್ಧ ಕಲ್ಪದ ಭಕ್ತಿ ಕಾಂಡ, ಅರ್ಧ ಕಲ್ಪ ಸದ್ಗತಿ ಜ್ಞಾನದ ಕಾಂಡವಿರುವುದು. ಬಲೆ ಸಮ್ಮೇಳನಗಳನ್ನು ಮಾಡುತ್ತಾರೆ, ಆದರೆ ಸ್ವಯಂನೇ ತಬ್ಬಿಬ್ಬಾಗಿರುತ್ತಾರೆ, ಏನೂ ತಿಳಿದುಕೊಂಡಿರುವುದಿಲ್ಲ. ನಿಮಗೆ ತಂದೆಯ ಪರಿಚಯವಿದೆ ಅಂದಾಗ ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ಯಾವಾಗ ಅನೇಕರಿಗೆ ಪರಿಚಯ ಸಿಗುವುದು ಆಗ ಹೇಳಬಹುದು ಚಮತ್ಕಾರವಾಯಿತೆಂದು. ಇದಂತೂ ಪೂರ್ತಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯ ಚಿತ್ರಗಳ ಸಹಿತವಾಗಿ ತಿಳಿಸಬೇಕು. ಮಾತೆಯರಿಗೆ ಬಹಳ ನಶೆ ಇರಬೇಕು. ಅಣ್ಣಂದಿರು ಸಹಯೋಗ ಕೊಡಲಿಕ್ಕೆ ತಯಾರಿರಬೇಕು. ಡೈರೆಕ್ಷನ್ಸ್ ಅಂತೂ ತಂದೆ ಕೊಡ್ತಾರೆ. ಕನ್ಯೆಯರು ಮಾತೆಯರು ಈ ಸೇವೆಯನ್ನು ಬಹಳ ಮಾಡಬೇಕು. ಈ ಕಾಲದಲ್ಲಿ ಕನ್ಯೆಯರಿಗೆ ಮಾತೆಯರಿಗೆ ಬಹಳ ಮಹಿಮೆ ಇದೆ. ಗವರ್ನರು, ಪ್ರೈಮ್ ಮಿನಿಸ್ಟರು ಸಹ ಮಾತೆಯರು ಆಗ್ತಾರೆ. ಒಂದು ಕಡೆ ಆ ಮಾತೆಯರಿದ್ದಾರೆ, ಅಂದರೆ ಲೌಕಿಕದಲ್ಲಿ ಯಾರೆಲ್ಲ ಒಳ್ಳೊಳ್ಳೆಯ ಪದವಿಗಳಲ್ಲಿದ್ದಾರೆ ಅವರಿದ್ದಾರೆ. ಮತ್ತೊಂದು ಕಡೆ ತಾವು ಪಾಂಡವರ ಮಾತೆಯರು, ಅಂದರೆ ಶಿವತಂದೆಯ ಕಡೆ ಪಾಂಡವ ಸರ್ಕಾರದ ಮಾತೆಯರಿದ್ದೀರಾ. ಅವರಿಗೆ ಬಹಳ ಉಮಂಗ ಬರುತ್ತೆ, ಯಾಕೆಂದರೆ ಅವರದ್ದು ರಾಜ್ಯ ಅಲ್ವಾ. ನಿಮಗಂತೂ ಮೂರೆಜ್ಜೆ ಭೂಮಿಯೂ ಸಹ ಸಿಗುವುದಿಲ್ಲ. ಇಂತಹ ಒಳ್ಳೆ ಸೇವೆ ಮಾಡ್ತಾ ಇದ್ದೀವಿ ಅಂದಾಗ ಯಾರೂ ಇದನ್ನು ಗುರುತಿಸ್ತಾ ಇಲ್ಲ.
ತಂದೆ ತಾವು ಮಕ್ಕಳಿಗೆ ಅನೇಕ ರಹಸ್ಯವನ್ನು ತಿಳಿಸುತ್ತಿರುತ್ತಾರೆ. ತಾವೀಗ ಸ್ವರ್ಗದ ಆಸ್ತಿಯನ್ನ ಪಡೆದುಕೊಳ್ಳುತ್ತೀರಾ. ಪ್ರಿಯತಮ ಶಿವ ತಂದೆ ತಮ್ಮ ಶೃಂಗಾರ ಮಾಡುತ್ತಿದ್ದಾರೆ, ಮಹಾರಾಣಿಯರನ್ನಾಗಿ ಮಾಡುತ್ತಾರೆ. ಇಂತಹ ಪ್ರಿಯತಮನ ಜೊತೆ ಬುದ್ಧಿಯೋಗವನ್ನು ಇಡದೇ ಇರುವುದು ಬಹಳ ದೊಡ್ಡ ತಪ್ಪಾಗಿದೆ. ತಾವು ಮಕ್ಕಳಿಗೆ ಬಹಳಷ್ಟು ತಿಳಿಸಲಾಗುತ್ತಿದೆ. ತಾವು ಕೇವಲ ಜ್ಞಾನ ಮತ್ತು ಭಕ್ತಿಯ ವ್ಯತ್ಯಾಸವನ್ನು ತಿಳಿಸಿರಿ, ಅಂತರವನ್ನು ತಿಳಿಸಿರಿ. ಭಾರತದಲ್ಲಿಯೇ ಗಾಯನವಿದೆ. ದುಃಖದಲ್ಲಿ ಸ್ಮರಣೆ ಎಲ್ಲರೂ ಮಾಡುತ್ತಾರೆ, ಸುಖದಲ್ಲಿ ಯಾರೂ ಸಹ ತಂದೆಯನ್ನು ಸ್ಮರಿಸುವುದಿಲ್ಲ. ಸುಖದಲ್ಲಿ ಯಾಕೆ ನೆನಪು ಮಾಡುತ್ತಾರೆ? ಈಗಂತೂ ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಆದರೆ ಸುಖದ ಆಸ್ತಿಯೂ ಸಹ ಪೂರ್ಣವಾಗಿ ಪಡೆಯಬೇಕು. ತಂದೆ ತಾಯಿ ತಿಳಿದುಕೊಳ್ಳುತ್ತಾರೆ ಪ್ರತಿಯೊಬ್ಬರೂ ಎಷ್ಟು ಯೋಗ್ಯರಿದ್ದಾರೆ ಎಂದು. ಮೃತ್ಯು ಯಾವಾಗ ಸಮೀಪ ಬರುವುದು ಆಗ ತಿಳಿಸುತ್ತಾರೆ, ನೀವು ಪುರುಷಾರ್ಥ ಪೂರ್ಣ ಮಾಡಲಿಲ್ಲ, ಆದ್ದರಿಂದ ತಮ್ಮ ಗತಿ ಈ ರೀತಿ ಇದೆ ಎಂದು. ಅದನ್ನು ಸಹ ಹೇಳುತ್ತಾರೆ, ತಾವು ಯಾವ ಪ್ರಕಾರದ ಪ್ರಜೆಯಲ್ಲಿ ಹೋಗುತ್ತೀರಾ ಎಂದು ಮತ್ತು ಯಾವ ಪ್ರಕಾರದ ನೌಕರ ಚಾಕರರಾಗುತ್ತೀರಾ ಎಲ್ಲವನ್ನ ಅಂತಿಮದಲ್ಲಿ ಬಾಬಾ ಮಕ್ಕಳಿಗೆ ತಿಳಿಸುತ್ತಾರೆ. ಒಳ್ಳೆಯದು. ಕೆಲವು ಮಕ್ಕಳು ತಿಳ್ಕೊಳ್ತಾರೆ, ಇವತ್ತು ನಾವು ಮುರಳಿ ಚೆನ್ನಾಗಿ ಹೇಳಿದ್ವಿ, ಹ್ಮ್ ಆದರೆ ಇಲ್ಲ, ಇದಂತೂ ಶಿವತಂದೆ ಬಂದು ಸಹಯೋಗ ಕೊಡುವುದಾಗಿದೆ. ತಮ್ಮ ಅಹಂಕಾರ ಇರಬಾರದು. ತಮಗಂತೂ ತಂದೆ ಕಲಿಸುತ್ತಾರೆ, ತಾವು ಅದನ್ನು ಹೇಳುತ್ತೀರಾ. ಬಾಬ್ರವರ ಮುರುಳಿಯನ್ನ ಓದಿ ಹೇಳಲಾಗತ್ತೆ. ತಂದೆ ಇಲ್ಲವೆಂದರೆ ತಮ್ಮ ಮುರುಳಿ ಎಲ್ಲಿಂದ ಬಂತು? ತಾವು ಹೇಳಲಿಕ್ಕಾಗತ್ತಾ? ಮುರುಳಿಧರ ಶಿವ ತಂದೆಯ ಮಕ್ಕಳು ಮುರುಳಿಧರ ಆಗಬೇಕು, ಇಲ್ಲವೆಂದರೆ ಶ್ರೇಷ್ಠ ಪದವಿಯನ್ನ ಪಡೆಯಲಾಗುವುದಿಲ್ಲ. ಬಲೆ ಒಂದಲ್ಲ ಒಂದು ಲಾಭ ಅಂತೂ ಆಗತ್ತೆ. ಕೆಲವರು ಸೆಂಟರ್ಸ್ ಓಪನ್ ಮಾಡ್ತಾರೆ ಅಂದಾಗ ತುಂಬ ಆಶೀರ್ವಾದ ಸಿಗತ್ತೆ. ಅಷ್ಟು ಸಮಯ ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂದಾಗ ತಾವೇ ಸರ್ವಿಸ್ ಮಾಡಿ ಸೆಂಟರ್ಸನ್ನು ಸಮೃದ್ಧಿ ಮಾಡ್ತಾರೆ, ಸೆಂಟರನ್ನು ಅದ್ರ ಕಾಲ ಮೇಲೆ ಅದು ನಿಲ್ಲಿಸ್ತಾರೆ, ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗ್ತಾರೆ. ಸ್ವಯಂ ಕಲಿತಿರ್ತಾರೆ ಅಂದಾಗ ಏನು ಅನ್ಯರಿಗೆ ಕಲಿಸ್ಲಿಕ್ಕಾಗೋದಿಲ್ವ? ಬ್ರಹ್ಮ ಕುಮಾರಿಯ ಬೇಡಿಕೆ ಮಾಡ್ತಾರಲ್ವ, ನಮಗೆ ಸೆಂಟರ್ ಖಾಲಿ ಇದೆ, ನಮಗೆ ಈ ಅಕ್ಕವರನ್ನು ಕಳಿಸ್ಕೊಡಿ ಅಂತ ಕೇಳ್ತಾರೆ ಅಲ್ವಾ? ಅಂದಾಗ ಬಾಬಾ ತಿಳ್ಕೊಂಬಿಡುತ್ತಾರೆ, ಬಹುಶಃ ಸ್ವಯಂ ಅಲ್ಲಿ ಅಷ್ಟು ಜ್ಞಾನ ಇಲ್ಲ, ಅದಕ್ಕೆ ಅವ್ರು ಬೇಡಿಕೆ ಇಡ್ತಾರೆ ಅಂದ್ಬಿಟ್ಟು. ಬಾಕಿ ಇಲ್ಲಿ ಬಂದು ಏನು ಮಾಡ್ತಾರೆ? ಬಾಬಾ ಅಂತೂ ತಿಳಿಸ್ಕೊಡ್ತಾರೆ. ತಂದೆ ಹತ್ರ ಬಂದು ಮೋಡಗಳನ್ನು ತುಂಬಿಸ್ಕೊಂಡು ಹೋಗಿ ಜ್ಞಾನದ ಸುರಿಮಳೆಯನ್ನು ಸುರಿಸ್ಬೇಕು. ಇಲ್ಲಾಂದರೆ ಏನು ಪದವಿ ಪಡ್ಕೊಳ್ಳುವಂತಹದ್ದು? ಮಮ್ಮ ಬಾಬಾ ಹೇಳ್ತೀರಾ ಅಂದಾಗ ಗದ್ದಿಯನ್ನು ಹಿಡಿದು ತೋರಿಸಿ, ಅವ್ರ ಸಮಾನ ಆಗಿ ಗದ್ದಿಗೆ ಯೋಗ್ಯರಾಗಿ ತೋರಿಸಿ. ಈ ಅಹಂಕಾರನೂ ಯಾರಿಗೂ ಬರಬಾರ್ದು. ನಾನು ಬಾಬರವ್ರ ಸೇವೆಯಲ್ಲಿ ಸಹಯೋಗಿಯಾಗಿದ್ದೀನಿ, ನಾನು ಕೊಡ್ತಿದ್ದೀನಿ ಅಂತ ಬರಬಾರ್ದು. ಬಾಬಾ ಹೇಳ್ತಾರೆ, ನೀವೇನು ಕೊಡಬೇಡಿ, ಬಾಬರವರು ಸಹ ನಿಮಗೆ ಕವಡೆಗಳಿಗೆ ಬದಲಾಗಿ ವಜ್ರಗಳನ್ನು ಕೊಡುವುದರಿಂದ ಮುಕ್ತರಾಗ್ಬಿಡ್ತಾರೆ. ನೀವು ಕೊಟ್ಟಿಲ್ಲ ಅಂದರೆ ವಜ್ರಗಳು ಸಹ ಕೊಡೋದಿಲ್ಲ, ಕೊಡಬೇಡಿ ಅಂತಾರೆ ಬಾಬರವರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಒಬ್ಬರ ಜೊತೆ ಸರ್ವ ಸಂಬಂಧವನ್ನು ಇಟ್ಟುಕೊಂಡು ಬುದ್ಧಿಯೋಗ ಅನೇಕ ಬಂಧನಗಳಿಂದ ತೆಗೆಯಬೇಕಾಗಿದೆ. ಒಬ್ಬ ತಂದೆಯ ಜೊತೆ ಪಕ್ಕಾ ಸಗಾಯಿ ನಿಶ್ಚಿತಾರ್ಥ ಮಾಡಿಕೊಳ್ಬೇಕು, ಬುದ್ಧಿಯೋಗವನ್ನು ಅಲೆದಾಡಿಸಬಾರದು. ಎರಡನೇ ಪಾಯಿಂಟು, ತಂದೆಯ ಸಮಾನ ಮುರುಳಿಧರ ಆಗಬೇಕು. ಮುರುಳಿಯನ್ನು ಬೇರೆಯವರಿಗೆ ಹೇಳುವಂತಹವರಾಗಬೇಕು. ನಾನು ಚೆನ್ನಾಗಿ ಮುರುಳಿ ಹೇಳುತ್ತೇನೆ, ಈ ಅಹಂಕಾರದಲ್ಲಿ ಬರಬಾರದು. ಮೋಡಗಳನ್ನು ತುಂಬಿಸಿಕೊಂಡು ಹೋಗಿ ಸುರಿಮಳೆಯನ್ನು ಮಾಡಬೇಕು. ವಿದ್ಯಾಭ್ಯಾಸ ಇದೆ ಅಂದಾಗ ಸೆಂಟರನ್ನು ಚೆನ್ನಾಗಿ ವೃದ್ಧಿ ಮಾಡಬೇಕು, ಸೆಂಟರನ್ನು ಚೆನ್ನಾಗಿ ಬೆಳೆಸಬೇಕು, ಇಂಪ್ರೂವ್ ಮಾಡಬೇಕು. ವರದಾನ, ತಂದೆಯನ್ನು ಸನ್ಮುಖದಲ್ಲಿ ಇಟ್ಟುಕೊಂಡು ಈರ್ಷಾರೂಪಿ ಪಾಪದಿಂದ ಬಚಾವಾಗುವಂತಹ ವಿಶೇಷ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ. ಬ್ರಾಹ್ಮಣ ಆತ್ಮರಲ್ಲಿ ವಿಶೇಷತೆಗಳಿರುವ ಕಾರಣದಿಂದಾಗಿ ಈರ್ಷೆಯೂ ಕೂಡ ಉತ್ಪನ್ನ ಆಗತ್ತೆ. ಅಂದರೆ ಯಾರಾದರೂ ಏನಾದರೂ ಸೇವೆಗೆ ನಿಮಿತ್ತರಾದರು ಅಂದರೆ ಅವರ ಪ್ರತಿ ಈರ್ಷೆ ಉತ್ಪನ್ನ ಆಗತ್ತೆ. ಈರ್ಷೆಯ ಕಾರಣದಿಂದಾಗಿ ಸಂಸ್ಕಾರಗಳ ಸಂಘರ್ಷ ಆಗತ್ತೆ, ಟಕ್ಕರಾಗತ್ತೆ. ಆದರೆ ಇದರಲ್ಲಿ ವಿಶೇಷವಾಗಿ ಯೋಚನೆ ಮಾಡಿ, ಒಂದು ವೇಳೆ ಯಾರಲ್ಲಾದರೂ ವಿಶೇಷತೆಗಳಿರುವ ಕಾರಣದಿಂದಾಗಿ ವಿಶೇಷ ಕಾರ್ಯಕ್ಕೆ ನಿಮಿತ್ತರಾಗಿದ್ದಾರೆ ಅಂತ ಅಂದಾಗ ಅವರನ್ನು ನಿಮಿತ್ತ ಮಾಡುವವರು ಯಾರು? ತಂದೆಯನ್ನ ಸನ್ಮುಖದಲ್ಲಿ ತನ್ನಿ, ಆಗ ಈರ್ಷಾರೂಪಿ ಮಾಯೆ ಓಡಿ ಹೋಗುತ್ತೆ. ಒಂದು ವೇಳೆ ಯಾರದೇ ಮಾತು ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ಶುಭ ಭಾವನೆಯಿಂದ ಮೇಲೆ ಕಳಿಸ್ಬಿಡಿ, ಈರ್ಷೆಗೆ ವಶ ಆಗಬೇಡಿ, ಈರ್ಷೆಗೆ ವಶರಾಗಬೇಡಿ ಅಂತಾರೆ ಬಾಬ್ರವರು. ಪರಸ್ಪರದಲ್ಲಿ ರೇಸ್ ಮಾಡಿ, ರೀಸ್ ಮಾಡಬೇಡಿ, ಆಗ ವಿಶೇಷ ಆತ್ಮಗಳು ಆಗ್ಬಿಡ್ತೀರಾ. ಸ್ಲೋಗನ್: ತಂದೆಯನ್ನು ತಮ್ಮ ಜೊತೆಗಾರನನ್ನಾಗಿ ಮಾಡಿಕೊಂಡು ಮಾಯೆಯ ಆಟವನ್ನು ಸಾಕ್ಷಿಯಾಗಿ ನೋಡುತ್ತಾ ಹೋಗಿ.
ಇವತ್ತು ವಿಶೇಷವಾಗಿ ಮಾತೇಶ್ವರಿ ಜಗದಂಬರವರ ಮಧುರ ಮಹಾವಾಕ್ಯಗಳು. ತಮ್ಮ ವಾಸ್ತವಿಕ ಲಕ್ಷ್ಯ ಏನಾಗಿದೆ? ಮೊಟ್ಟ ಮೊದಲು ಇದನ್ನು ತಿಳಿದುಕೊಳ್ಳುವುದು ಅವಶ್ಯಕವಾಗಿದೆ. ನಮ್ಮ ವಾಸ್ತವಿಕ ಲಕ್ಷ್ಯ ಏನಾಗಿದೆ ಅದು ಸಹ ಒಳ್ಳೆಯ ರೀತಿಯಿಂದ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಆಗಲೇ ಪೂರ್ಣವಾಗಿ ಆ ಲಕ್ಷ್ಯದಲ್ಲಿ ಉಪಸ್ಥಿತರಾಗಬಹುದು. ತಮ್ಮ ವಾಸ್ತವಿಕ ಲಕ್ಷ್ಯವಾಗಿದೆ ನಾನು ಆತ್ಮ, ಆ ಪರಮಾತ್ಮನ ಸಂತಾನ ಆಗಿದ್ದೇನೆ, ವಾಸ್ತವದಲ್ಲಿ ಕರ್ಮಾತೀತ ಆಗಿದ್ದೇನೆ. ಮತ್ತೆ ತಮ್ಮನ್ನ ತಾವು ಮರೆಯುವುದರಿಂದ ಕರ್ಮ ಬಂಧನದಲ್ಲಿ ಬರುತ್ತೀರಾ. ಈಗ ಪುನಃ ಅದನ್ನು ನೆನಪು ಮಾಡುವುದರಿಂದ, ಈ ಈಶ್ವರೀಯ ಯೋಗದಲ್ಲಿ ಇರುವುದರಿಂದ ತಾವು ಮಾಡಿರುವಂತಹ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುತ್ತೀರಾ. ಅಂದಾಗ ತಮ್ಮ ಲಕ್ಷ್ಯವಾಗಿದೆ ನಾನು ಆತ್ಮ ಪರಮಾತ್ಮನ ಸಂತಾನ ಆಗಿದ್ದೇನೆ. ಬಾಕಿ ಯಾರಾದರೂ ತಮ್ಮನ್ನ ತಾವು ನಾವೇ ದೇವತೆಗಳು ಅಂತ ತಿಳ್ಕೊಂಡು ಆ ಲಕ್ಷ್ಯದಲ್ಲಿ ಸ್ಥಿತರಾದರೆ ಮತ್ತೆ ಪರಮಾತ್ಮನ ಶಕ್ತಿ ಏನಿದೆ ಅದು ಸಿಗುವುದಿಲ್ಲ, ಮತ್ತೆ ನಿಮ್ಮ ವಿಕರ್ಮಗಳು ವಿನಾಶ ಆಗುವುದಿಲ್ಲ. ಈಗ ಇದಂತೂ ತಮಗೆ ತಾವು ತಿಳ್ಕೊಂಡಿದ್ದೀರಲ್ವ, ಪೂರ್ತಿ ಜ್ಞಾನ ಇದೆ. ನನ್ನ ಆತ್ಮ ಪರಮಾತ್ಮನ ಸಂತಾನ, ಕರ್ಮಾತೀತ ಆಗಿ ಭವಿಷ್ಯದಲ್ಲಿ ಹೋಗಿ ಜೀವನ್ಮುಕ್ತ ದೇವಿ ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೇನೆ. ಈ ಲಕ್ಷ್ಯದಲ್ಲಿ ಇರುವುದರಿಂದ ಆ ಒಂದು ತಾಕತ್ತು, ಶಕ್ತಿ ಸಿಗತ್ತೆ. ಈಗ ಏನು ಮನುಷ್ಯರು ಬಯಸ್ತಾರೆ ನಮಗೆ ಸುಖ, ಶಾಂತಿ, ಪವಿತ್ರತೆ ಬೇಕೆಂದು, ಅದು ಸಹ ಯಾವಾಗ ಪೂರ್ಣವಾಗಿ ಯೋಗ ಇರುತ್ತೆ, ಬಾಬನ ನೆನಪಿರುತ್ತೆ, ಆಗಲೇ ಪ್ರಾಪ್ತವಾಗತ್ತೆ. ಬಾಕಿ ದೇವತಾ ಪದವಿಯಂತೂ ತಮ್ಮ ಭವಿಷ್ಯದ ಪ್ರಾಲಬ್ಧವಾಗಿದೆ. ತಮ್ಮ ಪುರುಷಾರ್ಥವೇ ಬೇರೆ, ತಮ್ಮ ಪ್ರಾಲಬ್ಧವೇ ಬೇರೆಯಾಗಿದೆ. ಅಂದಾಗ ಆ ಲಕ್ಷ್ಯವೇ ಬೇರೆ. ತಮ್ಮನ್ನು ತಾವು ಈ ಲಕ್ಷ್ಯದಲ್ಲಿ ಇಟ್ಟುಕೊಳ್ಳಬೇಡಿ, ನಾನು ಪವಿತ್ರ ಆತ್ಮ, ಕೊನೆಗೆ ಪರಮಾತ್ಮ ಆಗ್ಬಿಡ್ತೇನೆ, ಇಲ್ಲ. ಆದರೆ ನಮಗೆ ಪರಮಾತ್ಮನ ಜೊತೆಯಲ್ಲಿ ಯೋಗ ಜೋಡಿಸ್ಬೇಕಾಗಿರುವಂಥದ್ದು, ಪವಿತ್ರ ಆತ್ಮ ಆಗಬೇಕಾಗಿದೆ. ಬಾಕಿ ಆತ್ಮನಿಗೆ ಪರಮಾತ್ಮ ಅಂತ ಹೇಳೋದು ತಪ್ಪು. ಆತ್ಮ ಪರಮಾತ್ಮ ಆಗೋದಿಲ್ಲ. ಈ ಅವಿನಾಶಿ ಜ್ಞಾನಕ್ಕೆ ಅನೇಕ ಹೆಸರುಗಳನ್ನು ಇಡಲಾಗಿದೆ. ಈ ಅವಿನಾಶಿ ಈಶ್ವರೀಯ ಜ್ಞಾನಕ್ಕೆ ಅನೇಕ ಹೆಸರುಗಳು ಇವೆ, ಇಡಲಾಗಿದೆ. ಕೆಲವರು ಈ ಜ್ಞಾನವನ್ನು ಅಮೃತ ಅಂತ ಹೇಳ್ತಾರೆ, ಕೆಲವರು ಅಂಜನ ಅಂತ ಹೇಳ್ತಾರೆ. ಗುರುನಾನಕ್ ಹೇಳಿದ್ರು ಜ್ಞಾನ ಅಂಜನ ಸದ್ಗುರು ಕೊಟ್ಟರು ಅಜ್ಞಾನದ ಅಂಧಕಾರ ದೂರವಾಯಿತು ಅಂದ್ಬಿಟ್ಟು. ಕೆಲವರು ಮತ್ತೆ ಜ್ಞಾನಕ್ಕೆ ಸುರಿಮಳೆ ಅಂತ ಹೇಳಿದ್ರು, ಯಾಕೆಂದರೆ ಈ ಜ್ಞಾನದಿಂದಲೇ ಪೂರ್ತಿ ಸೃಷ್ಟಿ ಹರಬರ ಆಗತ್ತೆ. ಏನೆಲ್ಲ ತಮೋಪ್ರಧಾನ ಮನುಷ್ಯರಿದ್ದಾರೆ ಸತೋಗುಣಿ ಮನುಷ್ಯರಾಗುತ್ತಾರೆ. ಮತ್ತು ಜ್ಞಾನ ಅಂಜನದಿಂದ ಅಂಧಕಾರ ಅಳಿಸಿ ಹೋಗುವುದು.
ಇದೇ ಜ್ಞಾನವನ್ನು ಮತ್ತೆ ಅಮೃತ ಅಂತಲೂ ಹೇಳಲಾಗತ್ತೆ. ಇದರಿಂದ ಮನುಷ್ಯರು ಪಂಚವಿಕಾರಗಳ ಅಗ್ನಿಯಲ್ಲಿ ಏನು ಸುಡ್ತಾ ಇದ್ದಾರೆ ಅದರಿಂದ ಶೀತಲವಾಗಿಬಿಡ್ತಾರೆ, ಅಮೃತದ ಕೆಲಸ ಮಾಡುತ್ತೆ. ನೋಡಿ, ಗೀತೆಯಲ್ಲಿ ಭಗವಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಾಮೇಶು ಕ್ರೋಧೇಶು. ಅದರಲ್ಲಿಯೂ ಕೂಡ ಮುಖ್ಯವಾಗಿ ಕಾಮ, ಪಂಚವಿಕಾರಗಳಲ್ಲಿ ಮುಖ್ಯವಾದ ಬೀಜವಾಗಿದೆ ಕಾಮವಿಕಾರ. ಬೀಜ ಆಗಿರುವುದರಿಂದ ಮತ್ತೆ ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ಎಲ್ಲ ವೃಕ್ಷ ಹುಟ್ಟುತ್ತೆ. ಅವರಲ್ಲಿ ಮನುಷ್ಯರ ಬುದ್ಧಿ ಆ ವಿಕಾರಗಳಲ್ಲಿ ಬಿದ್ದಾಗ ಭ್ರಷ್ಟ ಆಗ್ಬಿಡತ್ತೆ. ಈಗ ಅದೇ ಬುದ್ಧಿಯಲ್ಲಿ ಜ್ಞಾನದ ಧಾರಣೆ ಆಗಬೇಕು. ಯಾವಾಗ ಜ್ಞಾನದ ಧಾರಣೆ ಪೂರ್ತಿ ಬುದ್ಧಿಯಲ್ಲಿ ಆಗತ್ತೆ, ಆಗಲೇ ವಿಕಾರಗಳ ಬೀಜ ಸಮಾಪ್ತಿಯಾಗತ್ತೆ. ಮನುಷ್ಯರು ಕೇವಲ ಈ ರೀತಿ ಹೇಳ್ತಾರೆ, ಮರ್ಯಾದೆಯಲ್ಲಿ ಇರಿ. ಆದರೆ ಅಸಲ್ ಮರ್ಯಾದೆ ಯಾವುದಾಗಿದೆ? ಆ ಮರ್ಯಾದೆ ಅಂತೂ ಈ ಕಾಲದಲ್ಲಿ ಮುರಿದೋಗ್ಬಿಟ್ಟಿದೆ. ಎಲ್ಲಿ ಆ ಸತ್ಯಯುಗಿ, ತ್ರೇತಾಯುಗಿ ದೇವಿ ದೇವತೆಗಳ ಮರ್ಯಾದೆ? ಗೃಹಸ್ಥದಲ್ಲಿದ್ದು ಹೇಗೆ ನಿರ್ವಿಕಾರಿ ಪ್ರವೃತ್ತಿಯಲ್ಲಿ ಇರುತ್ತಿದ್ದರು? ಈಗ ಆ ಸತ್ಯ ಮರ್ಯಾದೆ ಎಲ್ಲಿದೆ? ಈ ಕಾಲದಲ್ಲಂತೂ ಉಲ್ಟಾ ವಿಕಾರಿ ಮರ್ಯಾದೆಗಳ ಪಾಲನೆ ಮಾಡುತ್ತಿದ್ದಾರೆ. ಪರಸ್ಪರದಲ್ಲಿ ಆ ರೀತಿ ಕಲಿಸ್ಕೊಡ್ತಾರೆ, ಮರ್ಯಾದೆಗಳಲ್ಲಿ ನಡೆಯಿರಿ ಅಂದರೆ ವಿಕಾರಗಳ ಮರ್ಯಾದೆಯಲ್ಲಿ ನಡೆಯಿರಿ ಅಂತ ಹೇಳ್ಕೊಡ್ತಾರೆ. ಮನುಷ್ಯರ ಮೊದಲ ಕರ್ತವ್ಯ ಏನಾಗಿದೆ ಅದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಸುಮ್ಮನೆ ಹಾಗೆ ಪ್ರಚಾರ ಮಾಡ್ತಿರ್ತಾರೆ, ಮರ್ಯಾದೆಗಳಲ್ಲಿ ಇರಿ ಎಂದು. ಅನ್ ಒಂದು ವೇಳೆ ಅಷ್ಟೂ ತಿಳ್ಕೊಂಡಿಲ್ಲ ಅಂದರೆ ಮನುಷ್ಯರ ಮದ್ ಮರ್ಯಾದೆ ಯಾವುದು ಅದೇ ಗೊತ್ತಿಲ್ಲ ಅಂದರೆ ಮತ್ತೆ ಹೇಗೆ ಮರ್ಯಾದೆಯಲ್ಲಿ ನಡೀತಾರೆ? ಮನುಷ್ಯರ ಮೊದಲ ಮರ್ಯಾದೆಯಾಗಿದೆ ನಿರ್ವಿಕಾರಿ ಆಗಿರುವುದು. ಒಂದು ವೇಳೆ ಯಾರನ್ನಾದರೂ ನೀವು ಕೇಳಿ, ನೀವು ಈ ಮರ್ಯಾದೆಯಲ್ಲಿ ಇರ್ತೀರಾ, ಪವಿತ್ರವಾಗಿರ್ತೀರಾ ಅಂತ ಹೇಳ್ತಾರೆ. ಈ ಕಾಲದಲ್ಲಿ, ಈ ಕಲಿಯುಗಿ ಸೃಷ್ಟಿಯಲ್ಲಿ ನಿರ್ವಿಕಾರಿಗಳಾಗಿರ್ಲಿಕ್ಕೆ ಧೈರ್ಯವೇ ಇಲ್ಲ, ಸಾಹಸ ಇಲ್ಲ ಅಂತ ಹೇಳ್ತಾರೆ. ಈಗ ಬಾಯಿಂದ ಹೇಳ್ತಾರಷ್ಟೆ ಮರ್ಯಾದೆಯಲ್ಲಿ ಇರಿ ಎಂದು. ನಿರ್ವಿಕಾರಿಗಳಾಗಿರುವುದರಿಂದ ಅಂತೂ ಯಾರೂ ಇರೋದಿಲ್ಲ. ನಿರ್ವಿಕಾರಿಗಳಾಗಿರಿ ಅಂತ ಹೇಳಿದ್ರೆ ಯಾರೂ ಇರೋದಿಲ್ಲ. ನಿರ್ವಿಕಾರಿಗಳಾಗ್ಲಿಕ್ಕೋಸ್ಕರ ಮೊದಲು ಈ ಜ್ಞಾನದ ಖಡ್ಗದಿಂದ ತಮ್ಮ ಪಂಚವಿಕಾರಗಳ ಬೀಜವನ್ನು ಸಮಾಪ್ತಿ ಮಾಡಬೇಕು. ಆಗಲೇ ವಿಕರ್ಮಗಳು ಭಸ್ಮವಾಗುತ್ತವೆ. ಒಳ್ಳೆಯದು. ಓಂ ಶಾಂತಿ.